ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಭತ್ತ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 10 ಏಪ್ರಿಲ್ 2024ನ ಭತ್ತ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಾವು ಇಲ್ಲಿ ಗಂಗಾವತಿ ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ. ಭತ್ತ ಒಂದು ವೆರೈಟಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮೀಡಿಯಮ್ ಕ್ವಾಲಿಟಿ ಎಲ್ಲ ಬೆಲೆ ಬಂದು 2800 ರೂಪಾಯಿ. ಇನ್ನು ಕಾವೇರಿ ಸೋನಾ ಭತ್ತ ಬಂದು ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2600, ಮಧ್ಯಸ್ಥ ಬೆಲೆ 2486 ರೂಪಾಯಿ. ಭತ್ತ ಸೋನಾ ಕಡಿಮೆ ಬೆಲೆ 2664, ಹೆಚ್ಚಿನ ಬೆಲೆ 3147, ಮಧ್ಯಸ್ಥ ಬೆಲೆ 2960 ರೂಪಾಯಿ. ಇನ್ನು ನಾವು ಭತ್ತದ RNR ಹಳೆಯದು ನೋಡಿದರೆ ಕಡಿಮೆ ಬೆಲೆ ಮತ್ತು ಮ್ಯಾಕ್ಸಿಮಮ್ ಮತ್ತು ಮೀಡಿಯಮ್ ಕ್ವಾಲಿಟಿ ಎಲ್ಲ ಬೆಲೆ ಬಂದು 3553 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಅದೇ ವಿಧವಾಗಿ ಭತ್ತದ RNR ಹೊಸದು ನೋಡಿದರೆ ಗಂಗಾವತಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 3280, ಹೆಚ್ಚಿನ ಬೆಲೆ 3449, ಮೀಡಿಯಮ್ ಕ್ವಾಲಿಟಿ 3394. ಇನ್ನು ನಾವು ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ ಕಡಿಮೆ ಬೆಲೆ 2400 ರೂಪಾಯಿ, ಮ್ಯಾಕ್ಸಿಮಮ್ ಬೆಲೆ 2600, ಮಧ್ಯಸ್ಥ ಬೆಲೆ 2500. ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರಿ ಭತ್ತ ಕಡಿಮೆ ಬೆಲೆ 2266, ಹೆಚ್ಚಿನ ಬೆಲೆ 2962, ಮೀಡಿಯಮ್ ಕ್ವಾಲಿಟಿ 2689 ರೂಪಾಯಿ. ಇನ್ನು ಹಳಿಯಾಳ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 2300, ಹೆಚ್ಚಿನ ಬೆಲೆ 2650 ರೂಪಾಯಿ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಭತ್ತ ಬೆಲೆಗಳು. ದಿನಾಂಕ ಬಂದು 10 ಏಪ್ರಿಲ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.